Hello, ನಮಸ್ತೆ, welcome back to Lakshmi vlog Kannada. ಇವತ್ತು ಮಾರ್ನಿಂಗ್ ನನ್ನ ಜೊತೆಗೆ ಐದು ಗಂಟೆಗೆ ಎದ್ದು ಅಮ್ಮ ಯೋಗ ಮಾಡ್ತೀನಿ ಅಂತ ಯೋಗ ಮ್ಯಾಟಲ್ಲಿ ಸರ್ಕಸ್ ಮಾಡ್ತವನೆ. ಬೆಳಿಗ್ಗೆ ಹಾಲು ಬಂದಿತ್ತು, ಹಾಲು ಕಾಯಿಸಿ ನಿನ್ನೆ ನೈಟ್ ಸೋಕ್ ಮಾಡಿರೋ ಮೆಂತೆಕಾಳು ನೀರನ್ನ ಮಾರ್ನಿಂಗ್ ಖಾಲಿ ಹೊಟ್ಟೆಲೆ ಕುಡಿದು ಟಿಫನ್ಗೆ ರೆಡಿ ಮಾಡೋಣ ಅಂತ bajra ಫ್ಲೋರ್ chilla ಇವತ್ತು ಮಾಡ್ತಾ ಇರೋ ರೆಸಿಪಿ. ಒಂದ್ ಕಪ್ಪಷ್ಟು bajra ಫ್ಲೋರ್ಗೆ ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು, ಹಾಗೆ ಕಾಲು ಸ್ಪೂನ್ ಅರಿಶಿನ, ಒಂದು ಹಸಿಮೆಣಸಿಕಾಯಿ, ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಂಗು, ಸ್ವಲ್ಪ ಎರಡು ಸ್ಪೂನಷ್ಟು ಚಿರೋಟಿ ರವೆ, ಒಂದು ಸ್ಪೂನಷ್ಟು ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ಹಾಕಿ ಏನೂ ಲಂಪ್ಸ್ ಇಲ್ಲದೆ ಇರೋಂಗೆ ಫಸ್ಟು ಕಲಿಸ್ಕೊಳ್ಳಿ. ಆಮೇಲೆ ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಅದನ್ನು ನಿಮಗೆ ಹದ ಗೊತ್ತಾಗುತ್ತೆ, ಆ ಹದಕ್ಕೆ ಬರೋವರೆಗೂ ಈ ಹದಕ್ಕೆ ಬರೋವರೆಗೂ ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಬಿಟ್ಟು ಹೆಂಚ್ ಮೇಲೆ ದೋಸೆಗಿಂತ ಸ್ವಲ್ಪ ಮಂದವಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕೋಬೋದು. ನಾನು ಈರುಳ್ಳಿ, ಟೊಮೊಟೊ, ಹಾಗೆ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ನೀವು ಕ್ಯಾಪ್ಸಿಕಮ್ಮು, ಸೊಪ್ಪು ಹಾಗೆ ಹಾಕ್ಕೋಬೋದು, ನಿಮ್ಮ ಫ್ಲೇವರ್ಗೆ ಬಿಟ್ಟಿದ್ದು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಲೋ ಫ್ಲೇಮ್ ಅಲ್ಲ, ಮೀಡಿಯಮ್, ಮೀಡಿಯಮಿಂದ ಸ್ವಲ್ಪ ಕಮ್ಮಿಲಿ ಅದನ್ನು ಒಂದು ಪ್ಲೇಟ್ ಮುಚ್ಚಿ ಸುಟ್ಕೊಳ್ಳಿ. ಅದು ಚೆನ್ನಾಗಿ ಬೆಂದಮೇಲೆ ತಿರುವು ಹಾಕ್ಕೊಂಡು ಒಂದು ಫೈವ್ ಸೆಕೆಂಡ್ಸ್ ಆದಮೇಲೆ ಎತ್ತಿದ್ರೆ ಸೂಪರಾದ ಹೆಲ್ತಿಯಾದ ಟೇಸ್ಟಿಯಾದ bajra chilla ರೆಡಿ. ಇದನ್ನು ಒಮ್ಮೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಜೊತೆ. ಹಾಗೆ ಇವತ್ತು ಸ್ವಲ್ಪ ಟೈಮ್ ಇತ್ತು, ಭಾರ್ಗವು ಮನೇಲೇ ಇದ್ದ, ಸೊ ಏನು ಕೆಲಸ ಇಲ್ಲ, ಅದರಿಂದ ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಫ್ಲ್ಯಾಕ್ಸ್ ಸೀಡ್ಸಿಂದ ಹೇರ್ ಪ್ಯಾಕ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಂಡು ಹೇರ್ಗೆ ಅಪ್ಲೈ ಮಾಡ್ತಾ ಇದ್ರೆ ನಾನು ಹಾಕ್ಕೊಡ್ತೀನಿ ಅಮ್ಮ ಅಂತ ಅವನು ನನಗೆ ಹಾಕ್ಕೊಡ್ತಾ ಇದ್ದ. ಈ ಥರ ಮೆಮೊರೀಸು ಎಷ್ಟು ಸ್ವೀಟ್ ಅಲ್ವಾ.
ಈ ಹೇರ್ ಪ್ಯಾಕ್ ಅಂತೂ ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಹಾಗೆಯೇ
ಕೂದಲನ್ನ ತುಂಬ ಸಿಲ್ಕಿಯಾಗಿ, ಸ್ಮೂತಾಗಿ, ಹಾಗೆ ಹೇರ್ ಫಾಲ್ ಸಹ ಕಮ್ಮಿ ಮಾಡುತ್ತೆ, ತುಂಬ ಶೈನಿ ಸಹ ಆಗುತ್ತೆ. ಈ ಹೇರ್ ಪ್ಯಾಕ್ ಅಂತೂ ನನಗೆ ತುಂಬ ಇಷ್ಟ. ಅದನ್ನು ಹೇರ್ ಪ್ಯಾಕ್ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಒನ್ ಅವರ್ ಬಿಟ್ಟು ಹೆಡ್ ವಾಶ್ ಮಾಡಿದ್ರೆ ನಿಮ್ಮ ಕೂದಲು ಎಷ್ಟು ಸಿಲ್ಕಿ, ಸ್ಮೂತಿ ಹಾಗೆ ಶೈನಿ ಅನಿಸುತ್ತೆ ಅಂದರೆ ನೋಡಿ. ನನಗಂತೂ ಆ ಹೇರ್ ಪ್ಯಾಕ್ ಮಾಡ್ಕೊಂಡಾಗ ನನ್ನ ಹೇರ್ಸ್ನ ಬಿಟ್ಟಿರೋಕೆ ಆಗಲ್ಲ, ಅಷ್ಟು ಸ್ಮೂತಾಗಿ ತುಂಬ ಇಷ್ಟ ಆಗುತ್ತೆ ಆ ಹೇರ್ ಪ್ಯಾಕ್ ಹಾಕೊಂಡಾಗ. ಹಾಗೆ ಇವಾಗ ಉಪ್ಪಿನ ಜಾರೆಲ್ಲ ಸ್ವಲ್ಪ ಗಲೀಜ್ ಅನಿಸ್ತಾ ಇತ್ತು. ಸೊ ಅದನ್ನೆಲ್ಲ ಒಂದು ಕಪ್ಗೆ ಹಾಕೊಂಡು ಇವತ್ತು ಅದನ್ನ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆ ಒಂದು ಎಂಟರಿಂದ ಒಂಬತ್ತು ಬಾದಾಮಿನ ನಾನು ಮಾರ್ನಿಂಗೇ ಸೋಕ್ ಮಾಡಿದ್ದೆ. ಅದನ್ನ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಅದನ್ನ ಜಾರ್ಗೆ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಗ್ರೈಂಡ್ ಆದಮೇಲೆ ಸ್ವೀಟ್ನೆಸ್ಗೆ ಅಂತ ಖರ್ಜೂರ ಹಾಕೋಬೋದು, ಅದು ನಿಮಗೆ ಆಪ್ಷನಲ್ಲು. ಸ್ವೀಟ್ನೆಸ್ಗೆ ಅಂತ ಖರ್ಜೂರ ಹಾಕೊಂಡು ಎರಡು ಕಪ್ಪಷ್ಟು ನೀರು ಹಾಕೊಂಡು ಸೋಸ್ಕೋಬೇಕು. ಸೋಸ್ಕೊಂಡು ಮಕ್ಳು ಕೊಡೋದಾದ್ರೆ ಸೋಸ್ಕೊಳ್ಳಿ, ಇಲ್ಲ ನೀವೇ ಕುಡಿಯೋದಾದ್ರೆ ಹಾಗೆ ಕುಡಿಬೋದು. ಮಕ್ಕಳಿಗೆ weekly two to three times ಈ ಥರ ಹಾಲು ಮಾಡ್ಕೊಡಿ. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಈ ಹಾಲಿಂದ. ಭಾರ್ಗವು ಸಹ ಇನ್ನೊಮ್ಮೆ ಕೊಡು ಅಂತ ಕೇಳ್ತಾ ಇದ್ದ. ಸೊ ಅವನಿಗೆ ಫಸ್ಟ್ ಟೈಮ್ ಅಷ್ಟು ಇಷ್ಟ ಆಗಿಲ್ಲ, ಆಮೇಲೆ ಕುಡಿದ್ಮೇಲೆ ಅವನು ಇಷ್ಟಪಟ್ಟ. ಹೆಲ್ತಿಗಿದೆ, ಸ್ಟ್ರಾಂಗ್ ಆಗ್ತೀಯ ಅಂದರೆ ಅವನು ಸಹ ಸ್ವಲ್ಪ ಟೇಸ್ಟ್ ಇಲ್ಲ ಅಂದ್ರೂ ಸಹ ಅವನು ಕುಡಿತಾನೆ. ಸೊ ಇಲ್ಲಿಗೆ ಇವತ್ತಿನ Vlog ಮುಗೀತು.
Bye bye.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.
Next vlog ಸಿಗೋಣ.